Post.
ಏನ್ ವಿಷಯ?
ಸರ್, ದರ್ಬಾರ್ ಅಪಾರ್ಟ್ಮೆಂಟ್ ಅಲ್ಲಿ ಗನ್ ರಾಕೆಟ್ ನಡೀತಾ ಇದೆ ಸರ್. ಇವತ್ತು ಸಾಯಂಕಾಲನೇ ಅವರೆಲ್ಲರೂ ಅಲ್ಲಿಂದ ಜಾಗ ಖಾಲಿ ಮಾಡೋ ಚಾನ್ಸಸ್ ಇದೆ ಸರ್. ನೀವು ಇಮಿಡಿಯೇಟ್ ಆಗಿ ಹೋದ್ರೆ ಅವ್ರನ್ನ ರೆಡ್ ಹ್ಯಾಂಡ್ ಆಗಿ ಹಿಡಿಬೋದು ಸರ್.
ಪಕ್ಕಾ ಮೆಸೇಜಾ?
Hundred percent message sir. ಬರ್ತೀನಿ ಸರ್.
ಹ್ಮ್.
ಅಂಕಲ್ ಅಂಕಲ್ ಬಾಲ್ ಕೊಡಿ ಅಂಕಲ್.
ಏನೋ ಮರೆ, ದೊಡ್ಡನಾದ್ಮೇಲೆ ಏನಾಗ್ಬೇಕಂತಿದ್ಯಾ?
ಸಚಿನ್ ತೆಂಡೂಲ್ಕರ್ ಆಗ್ತೀನಿ. ಅಂಕಲ್, ನಾನೆಲ್ಲ ಬಾಲ್ ಹೊಡೆದಿದ್ದು ಅವರು.
Don't move.
Hello S P here.
S P, ಆ ಅಯ್ಯ ನಮ್ಮ ಹೈಡೌಟ್ ನೆಲ್ಲ ರೈಡ್ ಮಾಡೋಣಂತ. ನೀನೇನಲ್ಲಿ ಕೂತ್ಕೊಂಡು ಕೆರೆಲಿಕ್ಕೆ ಹತ್ತೇನ? ನಾನು ಮಾಲ್ ಸಪ್ಲೈ ಮಾಡೋರ್ಗೆ ಏನು ಉತ್ತರ ಕೊಡ್ಲಿ?
ಸರ್, ನಾನು ಈಗಲೇ ಹೋಗ್ತೀನಿ.
ಮಾಡಲ್ಲ, ಮೊದಲ ಕೆಲಸ ಮಾಡು.
ನೋಡ್ರಿ, ನೀವೆಲ್ಲ ಸರೆಂಡರ್ ಆಗ್ರಿ. ನಮ್ಮ ಪೊಲೀಸ್ ಅವರು ಈ ಬಿಲ್ಡಿಂಗ್ ಎಲ್ಲ ಘೇರಾವ್ ಹಾಕ್ಯಾರ. ನೀವು ತಪ್ಪಿಸ್ಕೊಳ್ಳಾಕ ಯಾವುದೇ ಅವಕಾಶ ಇಲ್ಲ. ನನ್ನ ಮಾತು ಕೇಳ್ರಿ. ಅಯ್ಯ ಅಯ್ಯ, don't do that. ಅಯ್ಯ, ನನ್ ಮಾತು ಕೇಳು. I request you, don't do that. ನಾನು ನಿನ್ ಸೀನಿಯರ್ ಆಗಿ ಹೇಳ್ತಾ ಇದ್ದೀನಿ.
ನೋಡ್ದ್ಯಾ ಅಯ್ಯ, ನನ್ನ ಕಾಪಾಡೋದಕ್ಕ ನಿಮ್ಮ ಡಿಪಾರ್ಟ್ಮೆಂಟ್ ಅವ್ರು ಹ್ಯಾಂಗ್ ಬಂದ್ರು ಅಂತ. ಏನ್ ಮಾಡ್ತೀನಿ ನಾನು ಎಳ್ಕೊಂಡು ಹೋಗಿ ಜೈಲ್ಗೆ ಹಾಕ್ತೀಯಾ? ಚಿಟ್ಕಿ ಹೊಡಿಯೋದ್ರಾಗ ಹೊರಗಡೆ ಬರ್ತೀನಿ. ನೀವೆಲ್ಲ ದೊಡ್ಡ ಮನುಷ್ಯರು ಮನೆ ಮುಂದೆ ಕಟ್ಟಾಕಿರೋ ನಾಯಿಗಳಿದ್ದಂಗ. ನಿಮ್ಗೆ ಬೊಗಳೋದ್ ಬಿಟ್ರೆ ಬೇರೆ ಏನೂ ಬರೋದಿಲ್ಲ. ಕಚ್ಚೋಕ ಮನೆ ಯಜಮಾನ ಪರ್ಮಿಷನ್ ಕೊಡೋದಿಲ್ಲ, ಕಚ್ಚಿದ್ರ ಕಾರ್ಪೊರೇಷನ್ ಅವರು ನಿಮ್ಮನ್ನ ಬದುಕೋಕ್ ಬಿಡೋದಿಲ್ಲ. ಹಾಗೇನಾ ನಿಮ್ ಪೊಲೀಸ್ ಡಿಪಾರ್ಟ್ಮೆಂಟ್ ನಮ್ಮನ್ನ ಶೂಟ್ ಮಾಡಕ್ ಪರ್ಮಿಷನ್ ಕೊಡೋದಿಲ್ಲ. ಶೂಟ್ ಮಾಡಿದ್ರೆ ನಿಮ್ ಕೆಲಸ ಅವಳಿ ಹಂಗಿಲ್ಲ. ಒಟ್ನಲ್ಲಿ ನೀವೆಲ್ಲ ನಿಮ್ ಮಹಾಭಾರತದ ಅರ್ಜುನನ್ ತರ ಹೀರೋ ಡ್ರೆಸ್ ಆಗಿರೋ ನನ್ನ ದೇಶದಾಗಿರೋ ಖಾಕಿ ದೇಶ ಕಾಯೋದಕ್ಕ, ನಿನ್ನ ದೇಶದಾಗ ಕೂಲಿ ಮಾಡೋನ್ಗೂ ಅದ, ಕಾವಲ್ ಕಾಯೋನ್ಗೂ ಅದ, ಕೊನೆಗ ಕಕ್ಕಸ್ ತೊಳಿಯೋನ್ಗೂ ಅದ. ನೀನ ಕೆಲ್ಸಕ್ಕೆ ಲಾಯಕಿದೆ ಮಗನ. ಈಗ ಹೋಗು, ಬೆಳಿಗ್ಗೆ ಬಂದು ಕ್ಲೀನ್ ಮಾಡಿವಂತೆ. ಹಾ ಹಾ ಮತ್ತ ಯಾವಾಗ್ಲೂ ಒದರಕ್ ಹತ್ತಿರಲ್ಲ, ಹೆಣ್ಣಿಂದಾನೆ ರಾಮಾಯಣ, ಹೆಣ್ಣಿಂದಾನೆ ಮಹಾಭಾರತ ಅಂತ.
ನಿನ್ನ ಭಾರತ ಮಾತೇನೋ ಒಂದು ಹೆಣ್ಣು ತಾನೆ, ನಿನ್ನ ತಾಯಿ. ಆ ನಿನ್ನ ತಾಯಿನ ನಾವು ನಮಗ್ ಬೇಕಾದಾಗ ಬೇಕ್ ಬೇಕಾದಂಗ ಉಪಯೋಗಿಸ್ಕೊಂತೀವಿ. ಅವಳ ಸಂಘ ಮಾಡಿ ನಮ್ಮ ಸಂತಾನ ಬೆಳೆಸ್ತಾನೇ ಇರ್ತೀವಿ.
ಇಷ್ಟೆಲ್ಲ ಬುದ್ಧಿವಂತಿಕೆ ಇರೋ ನಿನಗೆ ಯಾರು ಹೇಳ್ಕೊಡ್ಲಿಲ್ವಾ ಒಬ್ಬ ಭಾರತೀಯನ ಮುಂದೆ ಭಾರತದ ಬಗ್ಗೆ ಕೆಟ್ಟದಾಗಿ ಮಾತಾಡಬಾರ್ದು ಅಂತ? ನೀನು ಮಾಡಿರೋ ಪುಣ್ಯ ಅಂದ್ರೆ ಈ ಮಣ್ಣಲ್ಲಿ ಸಾಯೋ ಅದೃಷ್ಟ ನಿನಗೆ ಸಿಕ್ಕಿದೆ. ನಿನಗೆ ಯಾವ ದೇಶದಲ್ಲಿ ಮರ್ಯಾದೆ ಸಿಗುತ್ತೋ ಆ ದೇಶದಲ್ಲೇ ಹೋಗಿ ಹುಟ್ಟು.
ಏಯ್! ಬೇಡ
ಏ ಅಯ್ಯ, don't shoot him. ನನಗೆ ಜೀವಂತವಾಗ್ಬೇಕು.
ಬೇಡ
Don't shoot. ಅವ್ನು ನನಗೆ ಜೀವಂತವಾಗ್ಬೇಕು. I want him alive. ನಾನು ನಿನ್ ಸೀನಿಯರ್ ಆಗಿ ಹೇಳ್ತಾ ಇದ್ದೀನಿ, ನನ್ನ ಮಾತು ಕೇಳು ಪ್ಲೀಸ್.
ಬೇಡಪ್ಪ. ಏ
ಅಯ್ಯ,
ಅಲ್ರಿ ಮಿಸ್ಟರ್ ಅಯ್ಯ, ನಮ್ಮ ಆಫೀಸರು ಅವನ್ನ ಶೂಟ್ ಮಾಡಬೇಡ ಅಂತ ಹೇಳಿದ ಮೇಲೂ ಶೂಟ್ ಮಾಡಿ ಸಾಯಿಸಿದಿರಲ್ಲ, ಸರಿನಾ?
ಇಂಥವ್ರಿಗೆಲ್ಲ ಈ ಯೂನಿಫಾರ್ಮು, ಪವರು, ರಿವಾಲ್ವರು ಅಂತ ಕೊಟ್ಟಿರೋದು ಕೋತಿಗೆ ಹೆಂಡ ಕುಡಿಸ ಹಾಗೆ. ಅದಕ್ಕೆ ಇವರೆಲ್ಲ ಈ ರೀತಿ ಮೆರೀತಾ ಇರೋದು.
ಅಲ್ಲ ರೀ, ನೀವ್ ಇಷ್ಟ ಬಂದವ್ರನ್ನ ಕೊಲ್ಲೋದಕ್ಕೆ, ಕಿತ್ತು ತಿನ್ನೋದಕ್ಕೆ ಇದು ಕಾಡಲ್ಲ. ನೀವಿರೋದು ನಾಡ್ನಲ್ಲಿ, ನಾಗರಿಕ ಸಮಾಜದಲ್ಲಿ.
ಗೊತ್ತು ಸರ್.
ಗೊತ್ತಿದ್ದು ಮಾಡಿದೀರಾ ಅಂದ್ಮೇಲೆ ನೀವೊಬ್ಬ ಬೇಜವಾಬ್ದಾರಿ ಆಫೀಸರ್.
ಯಾಕ್ರಿ ಅಯ್ಯ ಸುಮ್ಮನೆ ನಿಂತಿರಲ್ಲ, ಮಾತಾಡ್ರಿ. Answer him, otherwise you will be suspended.
I am sorry sir. ಸಾಕ್ಷಿಗಳನ್ನ ಹುಡುಕ್ತಾ ಅಪರಾಧಿಗಳನ್ನ ಕೋರ್ಟಿಂದ ಜೈಲ್ಗೆ, ಜೈಲಿಂದ ಕೋರ್ಟ್ ಕರ್ಕೊಂಡೋಗೋ ಕಾವಲ್ಗಾರಿಕೆ ಕೆಲಸ ಮಾಡೋದಕ್ಕೆ ನನಗಿಷ್ಟ ಇಲ್ಲ.
ಅಂದ್ಮೇಲೆ ಇಲ್ಲಿಗೆ ಯಾಕೆ ಬಂದೆ? ಯಾರಾದ್ರೂ ರೌಡಿಗಳ ಜೊತೆ ಸೇರ್ಕೋಬಹುದಾಗಿತ್ತಲ್ಲ.
ಕರೆಕ್ಟ್ ಸರ್, ನೀವ್ ಹೇಳ್ದಾಗೆ ನಾನು ಹೊರಗಡೆ ಹೋಗಿ ರೌಡಿಗಳ ಜೊತೆ ಸೇರ್ಕೊಳ್ಳೋಣ ಅಂತ ಬಹಳ ಪ್ರಯತ್ನ ಪಟ್ಟೆ. ಹ್ಮ್, ಆದ್ರೆ ಏನ್ ಮಾಡೋದು, ಇರೋರೆಲ್ಲ ನಮ್ಮ ಡಿಪಾರ್ಟ್ಮೆಂಟಲ್ಲೇ ಇದಾರಲ್ಲ.
ಏಯ್, ನಾಲಿಗೆ ಬಿಗಿ ಹಿಡಿದು ಮಾತಾಡು. ಯಾಕೆ ಮೈಯನ್ ಸೊಕ್ಕೇನ?
ಏಯ್, ಮರ್ಯಾದೆ. ಅನ್ಯಾಯ ಮಾಡಿದ್ರೆ ಕಾನೂನ್ಗಾಗಲ್ಲ, ಅಸಹ್ಯವಾಗಿ ಮಾತಾಡಿದ್ರೆ ಈ ಅಯ್ಯನ್ಗಾಗಲ್ಲ. ನಾನು ಹ್ಯಾಂಡಲ್ ಮಾಡ್ತಾ ಇರೋದು ಸಾಧಾರಣ ಕೇಸ್ ಅಲ್ಲ ಸರ್. ದೇಶ ರಕ್ಷಣೆಗೋಸ್ಕರ ಇಟ್ಟಿದ್ದ ಡಿಫೆನ್ಸ್ ಗನ್ಗಳನ್ನ ಕದ್ದು ಅದನ್ನ ನೆಕ್ಸಲೈಟ್ ಮಾರೋ ವ್ಯವಹಾರದಲ್ಲಿ ಈ ಎಸ್ ಪಿನೂ ಶಾಮೀಲಾಗಿದ್ದಾರೆ ಅಂತ ನನ್ನ ಹತ್ರ ಪಕ್ಕಾ ಇನ್ಫಾರ್ಮೇಶನ್ ಇದೆ.
ಏ ಹಡಿಸಿ ಮಗನ, ನಾವಿಲ್ಲಿ ಕೂತಿರೋದು ಗನ್ ರಾಕೆಟ್ ವ್ಯವಹಾರದಾಗ ಯಾರು ಇನ್ವಾಲ್ವ್ ಅದಾರೆ ಯಾರು ಇಲ್ಲ ಅಂತ ಡಿಸ್ಕಸ್ ಮಾಡಕ್ಕಲ್ಲಲ್ಲಿ. ನನ್ನ ಮಾತು ಮೀರಿ ಅವ್ನಿಗೆ ಯಾಕೆ ಕೊಂದೇವೋ ಮಗನ, ಅದನ್ನ ಹೇಳೋ ಭೋಸಡಿಕೆ.
ಎದ್ದಾಳ ನಿನ್ನ ಅಮ್ಮನ್. ನೋಡಿದ್ರ ಸರ್, ನಿಮ್ ಹೆತ್ತ ತಾಯಿಗೆ ಬೈದಿದ್ದಕ್ಕೆ ನಿಮ್ಗೆ ಇಷ್ಟೊಂದು ಕೋಪ ಬಂತಲ್ಲ. ನೂರು ಕೋಟಿ ಜನಸಂಖ್ಯೆ ಒತ್ತಿರೋ ನಮ್ಮ ಭಾರತ್ ಮಾತೆ, ಅವಳಿಗೆ ಬೈದ್ರೆ ನನಗ್ ಕೋಪ ಬರಲ್ವಾ?
ಸಿಂಹ ಗರ್ಜನೆ ಕೇಳಪ್ಪೋ, ಆನೆ ಬಲವನಿ ತಿಳಿಯಪ್ಪೋ, ಅಯ್ಯ ಬಂದರೆ ಅಯ್ಯಯ್ಯಯ್ಯಪ್ಪೋ. ವೀರಾದಿ ವೀರನು ಇವನಪ್ಪೋ, ಶೂರಾದಿ ಶೂರನು ಇವನಪ್ಪೋ, ಕಳ್ಳರಿಗಿವನೇ ಅಯ್ಯಯ್ಯಯ್ಯಪ್ಪೋ. ಅಯ್ಯ ಅಯ್ಯ ನ್ಯಾಯಕ್ಕೆ ನೀನಯ್ಯ, ಅಯ್ಯ ಅಯ್ಯ ನೀ ದಾರಿ ದೀಪವಯ್ಯ. ನಮಃ ನಮಃ ಅಯ್ಯ ನಮೋ ನಮಃ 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 ಸತ್ಯ ನಮೋ ನಮಃ.
ದಾನಪ್ಪ, ಏ ದಾನಪ್ಪ, ಏ ದಾನಪ್ಪ, ದಾನಪ್ಪ, ಏ ದಾನಪ್ಪ, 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 ಏ ದಾನಪ್ಪ, ದಾನಪ್ಪ, ಏ ದಾನಪ್ಪ.
ನಿನಗಿಷ್ಟ ಬಂದಂಗ ಹ್ಯಾಂಗಂದಂಗ ನುಗ್ಗ್ ಬರೋದಕ್ಕ ಇದನ್ನೇನ್ ಧರ್ಮಛತ್ರ ಅಂತ ಮಾಡಿ ಏನ?
ಗನ್ ರಾಕೆಟ್ ವ್ಯವಹಾರದಲ್ಲಿ ನಿಮ್ ಮಗ ದಾನಪ್ಪ ಗುರುಪಾದನ್ ಕೈವಾಡ ಇದೆ ಅಂತ ನಮಗ್ ಪಕ್ಕಾ ಮೆಸೇಜ್ ಬಂದಿದೆ.
ಯಾವನೋ ತಲಿ ಕೆಟ್ಟ ನನ್ ಮಗ ಮೆಸೇಜ್ ಕೊಟ್ಟ ಅಂತ ಅದ ನಿಜಾನೋ ಸುಳ್ಳ ಅಂತ ವಿಚಾರಣೆ ಮಾಡ್ದ. ಯಾರ ಮನಿಗಂದ್ರ ಅವ್ರ ಮನಿಗ, ಯಾವತ್ನಾಗಂದ್ರ ಅವತ್ನಾಗ ನುಗ್ಗೋದೇನ?
ಪೊಲೀಸರು ಡ್ಯೂಟಿಲಿದ್ದಾಗ ಎಲ್ಲ ಒಂದೇನೆ. ಮಧ್ಯರಾತ್ರಿಲಿ ಮನೆಗೆ ನುಗ್ಗಿ ಮಾಜಿ ಮುಖ್ಯಮಂತ್ರಿನ ಒದ್ದು ಒಳಗಾಗ್ದವ್ರು ನಾವು. ಅಂಥದ್ರಲ್ಲಿ ನೀನ್ ಯಾವ ಲೆಕ್ಕನೋ ನಮ್ಗೆ?
ಹೌದು, ಅವ್ರ ಅರೆಸ್ಟ್ ಮಾಡಕ್ ವಾರಂಟ್ ಐತನ?
ಆ Arrest warrant? Shoot at sight order ಇದೆ ನಮ್ಗೆ.
ಹುಬ್ಬಳ್ಳಿಯಾಗ ಈ ಗುರುಪಾದಪ್ಪನ ಮಗ ದಾನಪ್ಪನ್ ಹಿಡಿಯೋದು ಅಷ್ಟು ಸುಲಭ ಅಂತ ಮಾಡಿ ಏನ? ಅವನನ್ನ ಕಾಯ್ಲಿಕ್ಕೆ ಅಂತಾನೆ ನಮ್ಮ ಮಂದಿ ಎಂಟು ದಿಕ್ಕನಾಗ ಎಂಟು ಗ್ರಹಗಳನ್ನ ಕಾಯ್ಲಿಕ್ಕೆ ಹತ್ತಾರ ಗೊತ್ತಾತೇನ?
ಆ ಎಂಟು ಗ್ರಹಗಳ ಅಧಿಪತಿನೇ ನಾನು. ಶನಿ ಮಹಾತ್ಮ ಇದ್ದಾಗೆ ಯಾವಾಗ್ಲೂ ನಿಮ್ಮಂಥವ್ರ ತಲೆಗಳ ಮೇಲೆ ಕೂತಿರ್ತೀನಿ. ಅವನು ಉಳಿಬೇಕಾ ಇಲ್ಲ ಉರುಳೋಗ್ಬೇಕಾ ನೀವೇ ಯೋಚನೆ ಮಾಡಿ. ಕೇಳಿಸ್ಕೊಳ್ರೋ ಕಚ್ಚಡ ಕಂತ್ರಿ ಕಜ್ಜಿ ನಾಯಿಗಳ, ನಾಳೆ ಸಾಯಂಕಾಲದೊಳಗಡೆ ದಾನಪ್ಪ ಗುರುಪಾದ ಎಲ್ಲಿದ್ದಾನೆ ಅಂತೇಳಿ ನಿಮ್ ಪ್ರಾಣಗಳನ್ನ ಉಳಿಸ್ಕೊಳ್ಳಿ. ಇಲ್ಲ ಅಂದ್ರೆ ಜೀವನ ಜಿಗುಪ್ಸೆ ಆಗಿ ಸಾಯೋದಕ್ಕೂ ಬಂದು ನನ್ ಕಾಲೇ ಹಿಡ್ಕೋಬೇಕು. ಹಾಗ್ ಮಾಡ್ತೀನಿ.
ಇಲ್ಲ ಅಂದ್ರೆ ಸೂರ್ಯ ಮುಳುಗೋಕು ಮುಂಚೆ ಕೌರವ್ರ ಸಂತಾನನೇ ಮುಗಿಸಿ ಮಹಾಭಾರತಕ್ಕೆ ಮಂಗಳಾಡಿದ ಮಧ್ಯಮ ಪಾಂಡವ ಅರ್ಜುನನ್ ತರ ನಾನೇ ನಿಮ್ ಬಾಯಿಗೆ ಮೂರಿಡಿ ಮಣ್ಣಾಕಿ ನಿಮ್ಮ ಹೆಸರು ಕುಲಕಸ್ನೇಳೋ ಕಲ್ನ ಕೆತ್ಸಿ ನಿಮ್ಗಳ ಸಮಾಧಿಗಳ ಮೇಲೆ ಗೂಟ ನೆಡ್ತೀನಿ. ಇದು ಆರು ಕೋಟಿ ಕನ್ನಡಿಗರ ಪಾದದ ಮೇಲೆ, ಪಾದದ ಮೇಲೆ, ಪಾದದ ಮೇಲೆ, ಪಾದದ ಮೇಲೆ.